ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅಂತ ಅನ್ಕೊಂಡಿನಿ ರೀ. ಇವತ್ತು ಹೊಸ ಲಾಗ್ ಮಾಡೀನಿ. ಹೊಸ ಲಾಗ್ ಒಳಗೆ ಏನೇನೈತೆ ಅಂತ ತೋರಿಸ್ತೀನಿ ರೀ. ಸ್ವಲ್ಪ ನೆಗಡಿಯಾಗಿ ಹುಷಾರಿರ್ಲಿಂದ ನಾನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ ರೀ ಒಂದು ವಾರಲಿಂದ. ಇವತ್ತಿನ ಲಾಗ್ ಏನೇನು ಅಂತೇಳಿ ನಿಮಗೆಲ್ಲ ತೋರಿಸ್ತೀನಿ ಬರ್ರಿ. ಕೃಷ್ಣ ಜನ್ಮಾಷ್ಟಮಿ ಹಾರ್ದಿಕ ಶುಭಾಶಯಗಳು ರೀ ಎಲ್ಲರಿಗೆ. ಇವತ್ತು ಮನೆ ಒಳಗೆ ನಮ್ಮ ಪುಟ್ಟದಂಥ ಕೃಷ್ಣ ಮೂರ್ತಿ ಇತ್ತು ರೀ. ಆ ಕೃಷ್ಣಗ ನಮ್ಮ ಮನೆಯೊಳಗನ ನೈವೇದ್ಯ ಮಾಡಿಕೊಂಡು ಪೂಜೆ ಮಾಡಿದ್ವಿ ರೀ. ಅವಲಕ್ಕಿ ಅಂದ್ರೆ ಭಾಳ ಇಷ್ಟ ಅಲ್ರಿ ಕೃಷ್ಣಗ, ಅದಕ್ಕೋಸ್ಕರ ಕೃಷ್ಣ ಗುಡಿಗೂ ಬರುತ್ತೆ ನೈವೇದ್ಯ ಮತ್ತು ಮನೆಯೊಳಗೂ ಮಾಡ ಬರುತ್ತೆ ಅಂಥೇಳಿ ನಾನು ಅವಲಕ್ಕಿನ ನೈವೇದ್ಯ ಮಾಡಿಟ್ಕೊಂಡಿದ್ದೆ ರೀ. ನನ್ನ ಮಗ ಇವತ್ತು ಕೃಷ್ಣ ಆಗಿ ಸ್ಕೂಲಿಗೆ ಹೋಗಿದ್ದ ರೀ. ಅವನು ಕೂಡ ಮಧ್ಯ ಸ್ಕೂಲಿಂದ ಬಂದ ರೀ, ವ್ಯಾನ್ ಇಳಿದು. ನೋಡ್ರಿ ಎಷ್ಟು ಚಂದ ಬರಾಕತ್ತಾನ್ರಿ. ಸಿಟ್ಟು ಮಾಡ್ಕೊಂಡಿದ್ದಾರೆ ಯಾಕೆ?
ಅವು ಬಂಗಾರಿ ಬಂತು. ಓ ಯಾಕೆ ಸಿಟ್ಕೊಂಡ್ರಿ? ನೋಡ್ರಿ ನಮ್ಮ ಪ್ರೀತು ಕೃಷ್ಣ ಆಗ್ಯಾನ್ರಿ. ಈಗ ಬಂದಾನ್ರಿ ಸ್ಕೂಲಿಂದ. ಕೃಷ್ಣ ಹೋಗಿದ್ದಾರೆ ಸ್ಕೂಲಿಗೆ. ನೋಡ್ರಿ ನಮ್ಮ ಛೋಟಾ ಕೃಷ್ಣ ಹೆಂಗದಾನ್ರಿ. ಹಾಯ್ ಮಾಡ್ಕ್ರಿ ಕೃಷ್ಣ, ಹಾಯ್ ಮಾಡಿ ಎಲ್ಲರ್ಗಿ. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಜಲ್ದಿ ಮಾಡಿ, ಎಲ್ಲರೂ ಹಾಯ್ ಮಾಡ್ತಾರೆ ನೀವು. ಹಾಯ್ ಮಾಡು. ನೋಡ್ರಿ ಯಾಕ ಸಿಟ್ಟು ಮಾಡ್ಕೊಂಡನ್ರಿ ನಮ್ಮ ಕೃಷ್ಣ, ಚೋಟು ಕೃಷ್ಣ. ನೋಡ್ರಿ ನಮ್ಮ ಚೋಟು ಕೃಷ್ಣ ಬಂದಾನ್ರಿ. ಹಾಯ್ ಕೃಷ್ಣ, ಹಾಯ್ ಮಾಡು ಪ್ರೀತು, ಹಾಯ್. ನೋಡ್ರಿ ನೋಡ್ರಿ ನಮ್ಮ ಚೋಟು ಕೃಷ್ಣ ಆಗಿದಾನ್ರಿ. ಹಾಯ್ ಮಾಡ್ಪ್ರಿ ಕೃಷ್ಣ, ಹಾಯ್ ಅನು, ಹಾಯ್. ನೋಡ್ರಿ ನಮ್ಮ ಪ್ರೀತು ಕೃಷ್ಣ ಏನ್ರಿ ಇವತ್ತ. ನಾವು ಇವತ್ತ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಪ್ರೀತು ಸ್ಕೂಲಿಗೆ ಹೋಗಿ ಬಂದೇನ್ರಿ ಕೃಷ್ಣ ಆಗಿದ್ದ. ಅವಂಗ ಏನ್ರ ಸ್ವಲ್ಪ ತಿನ್ನಿಸ್ಕೊಂಡು ಈಗ ನಾವು ಕೃಷ್ಣನ ಗುಡಿಗೆ ಹೋಗ್ಬೇಕಂತ ಹೇಳಿ ರೆಡಿ ಮಾಡ್ಕೊತಾ ಇದೀನಿ ರೀ. ನೋಡ್ರಿ ನಮ್ಮ ಪ್ರೀತು ಎಷ್ಟು ಚಂದ ಹಾಯ್ ಮಾಡತೈತ್ರಿ ಬಂಗಾರಿ. ಹಾಯ್ ಪುಟ್ಟು, thank you.
ಇದು ನವನಗರದಾಗಿರುವಂಥ ರಾಧಾಕೃಷ್ಣ ಮಂದಿರ ರೀ. ಬೆಸ್ಟ್ ಮಂದಿರ ಅಂತ ಹೇಳ್ಬೋದು. ಕಲ್ಲಿಲೆ ಕಟ್ಟಾರ್ರಿ ಈ ಗುಡಿನ. ನಾವು ಕೂಡ ಒಳಗಡೆ ದರ್ಶನಕ್ಕಂತ ಹೋದ್ವಿ. ಅಲ್ಲಿ ಭಜನೆ ನಡೆದಿತ್ರಿ ಸಂತರದು. ಕೂತ್ವಿ, ಅಲ್ಲೇ ಕುಂತ್ಕೊಂಡು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನ್ಸೋ ಮಟ್ಟ ನಾವು ಕುಂತ್ಕೊಂಡು ಸ್ವಲ್ಪ ಅಲ್ಲೇ ನನ್ನ ಮಗನ ಫೋಟೋ ತಕ್ಕೊಂಡು, ಆನಂತರ ಇಲ್ಲಿ ಗುಡಿ ಒಳಗೆ ಈ ಗುಡಿ ಒಂದು ಪೇಂಟು ಕಲರು ಯಾವುದೂ ಇಲ್ರಿ ದೇವಸ್ಥಾನಕ್ಕೆ, ಫುಲ್ ಕಲ್ಲಿಲೇ ಇದೆ. ಅಷ್ಟ ತಂಪಾಗೈತ್ರಿ ಗುಡಿ. ಇದು ಎಲ್ಲಿ ಬರ್ತೈತೆ ಅಂದ್ರೆ ಬಾಗಲಕೋಟೆ ನವನಗರದಾಗ ಐತ್ರಿ. ಸ್ಟೇಡಿಯಂ ಹತ್ರ, ಸಾರಿ ಮ್ಯೂಸಿಯಂ ಹತ್ರ ಬರುತ್ತೆ ಇದು. ಆ ರೋಡಿಗೆ, ಮೇನ್ ರೋಡಿಗೆ ಐತ್ರಿ, ಮ್ಯೂಸಿಯಂ ರೋಡಿಗೆ ಅಂತ ಹೇಳ್ಬೋದು. ಈ ದೇವಸ್ಥಾನದೊಳಗೆ ಕರೆ ಮತ್ತು ಇಲ್ಲಿ ಗಣಪತಿ, ಲಕ್ಷ್ಮಿ, ಶಿವನ ಮೂರ್ತಿ ಐತ್ರಿ.
ಚಿಕ್ಕದಾದರೂ ಅಷ್ಟೇ ಭಾಳ ಚಂದ ಐತ್ರಿ ಗುಡಿ. ಒಂದು ಸತ ನೋಡಿದ್ರೆ ಗೊತ್ತಾಗತ್ತೆ ನಿಮಗೂ. ಯಾರಾದರೂ ಬಾಗಲಕೋಟೆ ನವನಗರದಾಗ ಇದ್ದವ್ರು ಈ ಗುಡಿಗೆ ಒಂದು ಸತ ಹೋಗಿ ಬಂದು ಭೇಟಿ ಕೊಟ್ಟು ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮಸ್ತ್ ಇಷ್ಟಪಡತ್ರಿ, ಇಷ್ಟ ಆಗತ್ತೆ ನೀವು ಎಲ್ಲರಿಗೂ ಅಂತ ಹೇಳ್ತೀನಿ ರೀ. ನೋಡ್ರಿ ಇಲ್ಲೇ ರಾಧಾಕೃಷ್ಣನ ಎಷ್ಟು ಚಂದ ರೆಡಿ ಮಾಡಿದ್ದರಿ ನೋಡ್ರಿ, ಎಷ್ಟು ಚಂದ ರೆಡಿ ಮಾಡಿದ್ರಿ. ನಾವು ಕೂಡ ದರ್ಶನ ಮಾಡಿಕೊಂಡು ಅಲ್ಲಿ ಸಂತರ ಜೋಡಿ ನನ್ನ ಮಗ ನಮಸ್ಕಾರ ಮಾಡ್ಕೊಂಡು ಅವ್ನ ಜೋಡಿ ಒಂದು ಫೋಟೋ ತೆಗ್ಸ್ಕೊಂಬಂದ. ಮುಗಿಸ್ಕೊಂಡು ಬಂದ ತಕ್ಷಣ ಮನೆಗೆ ಬಂದೀವಿ ರೀ. ಮನೆಗೆ ಬಂದಮೇಲೆ ಮಧ್ಯಾಹ್ನ ನಂತರ ನಾನು ಫೋನು ಮನೆ ಒಳಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ ರೀ. ಸ್ವಲ್ಪ ಸಾಡಿ ತೊಗೊಳೋದಿತ್ತು ರೀ. ಇದು ಎದಕ್ಕಪ್ಪ ಅಂತಂದ್ರೆ ಇದ್ರ ವಿಶೇಷ ಏನಂತಂದ್ರೆ, ವಿಶೇಷ ಅಂದ್ರೆ ಈ ನಾವು ಕಡಿ ಶುಕ್ರವಾರ ಶುಕ್ರವಾರ ಪೂಜೆನ ಮುಗಿಸ್ತೀವಲ್ರಿ, ಶ್ರಾವಣ ಮುಗಿಯಾಕೆ ಬಂತಲ್ರಿ, ನಾಲ್ಕನೇ ಶುಕ್ರವಾರ ಸಂಪ ಶುಕ್ರವಾರ ಮುಗಿಸ್ತೀವಲ್ರಿ. ಅದಕ್ಕೋಸ್ಕರ ಇದು ದೇವಿಗೆ ಏರ್ಸೋಕ್ಕೋಸ್ಕರ ಅಂತ ಸಾಡಿ ತೊಗೊಂಡೆ. ಅದನ್ನು ಏರಿಸಿದ್ದು ನಾವು ಉಟ್ಕೋತೀವಿ ರೀ. ನನಗೆ ತುಂಬ ಇಷ್ಟ ಆತ್ರಿ. ಚಾಕ್ಲೇಟ್ ಮತ್ತು ಪರ್ಪಲ್ ಮಿಕ್ಸ್ ಇತ್ತು ರೀ, ಭಾಳ ಇಷ್ಟ ಆತ್ರಿ. ಮತ್ತು ಬಾರ್ಡ್ರು ತುಂಬ ಚಲೋ ಐತ್ರಿ. ನನಗೆ ಬಾರ್ಡ್ರ್ ನೋಡಿ ತುಂಬ ಇಷ್ಟ ಆತ್ರಿ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕದಾಗ ಇಂಥ ಸೀರೆನ ಉಡಿ ತುಂಬಾಕ, ಫಂಕ್ಷನ್ದಾಗ ಮತ್ತು ಯಾವ್ದು ಮದ್ವೆ ಕಾರ್ಯದಾಗ ಇಂಥವು ಜಾಸ್ತಿ ಕೇಳ್ತಾರೆ. ಪತ್ಲ ಉಟ್ಕೊಂಬಂದ್ರೆ ಯಾಕೆ ಸೀರೆ ಏನಾಗೈತಿ ಅಂತ ಕೇಳ್ತಾರೆ ರೀ. ಅದಕ್ಕೋಸ್ಕರ ಇವನ್ನ ಇಲ್ಲಿ ಏನಾದರೂ ಉಡಿ ತುಂಬೋ ಕಾರ್ಯಕ್ರಮ ಇದ್ರೆ ನಾವು ಜಾಸ್ತಿ ಇಂಥ ಸೀರೆನ ಉಟ್ಕೊಂಡು ಹೋಗ್ತೀವಿ ರೀ. ನೋಡಿರಿ, ಇದು ಕಲರ್ ನಿಮಗೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ ಹೆಂಗೆ ಬಂದೈತೆ ಅಂತ ಹೇಳಿ, ಹೆಂಗೆ ಇಷ್ಟ ಆಗೈತೆ ಅಂತ ಹೇಳಿ ನಿಮಗೂ. ಇದು ಶರಗ್ ಐತ್ರಿ. ಬಾರ್ಡ್ರು ಕೂಡ ತುಂಬ ಇಷ್ಟ ಆತ್ರಿ ನನಗೂ. ಈ ಥರ ಕಲರ್ ಒಳಗೆ ಇದ್ದಿದ್ದಿಲ್ಲ ನನಗೆ ಬಾರ್ಡ್ರ್ ಇದ್ದಿದ್ವು. ಮತ್ತು ಬ್ಲೌಸ್ ಕೂಡ ಕಾಂಬಿನೇಷನ್ ಇತ್ತು ರೀ. ಶರಗು ಬ್ಲೌಸ್ ಶೇ ಸೇಮ್ ದಡಿ ಮತ್ತು ಸೇಮ್ ಕಲರ್ ಇತ್ತು ರೀ. ತುಂಬ ಇಷ್ಟ ಆತ್ರಿ ನನಗೂ. ಇದು ಕಾಟನ್ ಟೈಪ್ ಇತ್ತು ರೀ. ನಾವು ಈ ಕಡೆ ಇಳಕಲ್ ಸೀರೆನೂ ಅಂತ ಹೇಳ್ತೀವಿ ರೀ. ಇದು ಸ್ವಲ್ಪ ಕಾಟನ್ ಮಿಕ್ಸ್ ಇತ್ತು ರೀ. ಇದು ಬಾರಿ ಈ ಕಲರ್ ಮಾತ್ರ ತುಂಬ ಇಷ್ಟ ಆತ್ರಿ. ಅದಕ್ಕೋಸ್ಕರ ಇದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೀನಿ. ನಿಮಗೂ ಕೂಡ ಕಲರ್ ಇಷ್ಟ ಆಗಿತ್ತಂದ್ರೆ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಫೋನು ಮನೆಯೊಳಗೆ ಬಿಟ್ಟು ಹೋಗಿದ್ದರಿಂದ ಬಟ್ಟೆ ಅಂಗಡಿ ಒಳಗೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ತಂದ ಮೇಲೆ ಮನೆಗೆ ಬಂದಮೇಲೆ ಇದ್ರದ್ದು ವಿಡಿಯೋನ ನಿಮ್ಗೆ ತೋರ್ಸಾತ್ತೀನಿ ರೀ. ನೋಡಿರಿ ಎಷ್ಟು ಸಖತ್ತೈತೆ ಅಂತ ನನಗೆ ತುಂಬ ಇಷ್ಟ ಆತ್ರಿ ಈ ಸಾಡಿ. ಇದೆಲ್ಲ ಮುಗಿಸ್ಕೊಂಡು ನೈಟ್ ನಾನು ಅಡ್ಗೆಗೆ ನಿನ್ನೆ ಕಡೆ ಸೋಮವಾರ ಅಲ್ರಿ, ನಿನ್ನೆ ರೊಟ್ಟಿ ಮಾಡಿರ್ಲಿಲ್ಲ ರೀ. ಅದಕ್ಕೋಸ್ಕರ ರಾಗಿ ಜೋಳದ ಹಿಟ್ಟಿನ ಮುದ್ದೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಗಟ್ಟಿ ಊಟ ಬೇಕ್ರಿ ನಮ್ಮ ಮನೆಯೊಳಗೆ. ರೈಸ್ ಅಷ್ಟೊತ್ತಿಂದ ಮಕ್ಕೊಂದ್ರೆ ಮಲ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಸಜ್ಜಕ ಇಂಥನೇನಾದ್ರು ಮುದ್ದೆ ರೊಟ್ಟಿ ಚಪಾತಿನ ಬೇಕ್ರಿ ಅಂದ್ರೆ ಊಟ ಮಾಡ್ದಂಗೆ ಆಗತ್ತೆ ರೀ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ರೊಟ್ಟಿ ಮಾಡಂಗಿಲ್ಲಲ್ಲ, ಅದಕ್ಕೋಸ್ಕರ ಜೋಳದ ಹಿಟ್ಟಿಂದು ಮುದ್ದೆಯಾರ ಮಾಡ್ಕೊಂಡ್ರೆ ಆತಂತ ಹೇಳಿ ರಾತ್ರಿ ಊಟಕ್ಕೆ ಒಂದು ಟಮಾಟಿ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ. ಜೋಳದ ಹಿಟ್ಟನ್ನು ನನ್ಗೆ ಹೋದಾಡ ನೀರೊಳಗೆ ತಿರುವ್ತಾರೆ ರೀ. ಆ ಥರ ತಿರುವಿದ್ರೆ ಗಂಟಾಗುತ್ತೆ ಅಂತ ಹೇಳಿ ನಾನು ಇದೇ ಥರ ಕಲಿಸಿಟ್ಕೋತೀನಿ ರೀ. ನಾನು ಮಾಡುವಂಥ ಮೆಥಡ್ ರೀ ಇದು.
ನೀರು ಅದ್ರೊಳಗೆ ಸ್ವಲ್ಪ ಜಾಸ್ತಿ ಹಾಕಿ ಹಿಟ್ಟೊಳಗನ ಸಾನಿಸ್ಕೊಂಡು ನೀರು ಜಾಸ್ತಿ ಹಾಕಿ ಅಳುಕ ಕಲಸಿಟ್ಕೊಟ್ಟೀನಿ ರೀ. ಇಲ್ಲಿ ಎಣ್ಣೆ ಹಾಕ್ಕೊಂಡು ಒಂದು ಬಾಣಲಿಗೆ ಜೀರಿಗೆ ಸಾಸ್ಮೆ ಹಾಕ್ಕೊಂಡೀನಿ ರೀ. ಮತ್ತು ಉಳ್ಳಾಗಡ್ಡಿ ಟಮಾಟಿನೂ ಹಾಕಿ ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ. ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ಮೇಲೆ ರೀ ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಅರ್ಜೆಂಟ್ ಒಳಗೂ ಮಾಡ್ಬೋದು ರೀ ಇದನ್ನು, ಭಾರಿ ಟೇಸ್ಟ್ ಆಗಿರ್ತೈತೆ ರೀ ಮತ್ತು ಹೊಟ್ಟೆನೂ ತುಂಬತೈತೆ ರೀ ಜಲ್ದಿನ. ನೀವು ಮ್ಯಾಲೆ ಅನ್ನ ಉಂಡ್ರು ನಡಿತೈತಿ, ಉಣ್ಲಿಕ್ಕೂ ನಡಿತೈತಿ. ಅಷ್ಟ ತಿಂದು ಮುಕ್ಕೊಬಿಡೋದು ಅಷ್ಟು ಮಸ್ತ್ ರುಚಿಯಾಗಿರ್ತೈತೆ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ, ಮಸಾಲೆ ಖಾರ ಹಾಕ್ಕೊಂಡೀನಿ ರೀ, ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ. ಹಾಕ್ಕೊಂಡು ಇನ್ನೊಂದು ಎರಡು ಬೇರೆ ಇದನ್ನು ಫ್ರೈ ಮಾಡ್ಕೊತೀನಿ ರೀ, ಒಂದಿಟ್ಟು ಕೈಯಾಡ್ಸ್ಕೊತೀನಿ ರೀ. ಈ ಥರ ಮಾಡಿ ಇಟ್ಕೊಂಡು ಇದಕ್ಕೂ ಇದಕ್ಕೇನು ನೀರು ಹಾಕುವಂಥ ಅವಶ್ಯಕತೆ ಇಲ್ಲರಿ. ನೀವೇನು ಕಲಸಿಟ್ಕೊಂಡಿರ್ತೀರಲ್ಲ ಹಿಟ್ಟನ್ನು ಅದನ್ನು ಇದಕ್ಕೆ ಹಾಕಿ ಕೈ ಆಡ್ಸ್ಕೊಂತ ಗಟ್ಟಿ ಆಗ್ಲಾರ್ದಂಗೆ ತಿರುಗ್ಕೊಂತಾನೆ ಇರ್ಬೇಕು ರೀ. ಇದಕ್ಕೆ ಸ್ವಲ್ಪ ನಾನು ಮ್ಯಾಗಿ ಮಸಾಲ ಹಾಕ್ತೀನಿ ರೀ, ಟೇಸ್ಟ್ ಕೊಡ್ತೈತಿ. ಈ ರೀತಿ ನೀವು ಒಂದ್ಸತ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದೈತಂತೆ ಕಮೆಂಟ್ ಮಾಡಿರಿ. ಸ್ವಲ್ಪ ಮ್ಯಾಗಿ ಮಸಾಲೆ ಉದುರಿಸ್ಕೊಂಡು ಅದನ್ನು ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ. ಹಿಟ್ಟು ಕಲಸಿಟ್ಕೊಂಡಿದ್ದೆಲ್ಲ ರೀ, ಅದು ರೆಡಿ ಆಗೈತೆ ರೀ. ಈಗ ಇದು ಕೂಡ ಎಣ್ಣೆ ಒಳಗೆ ನೀಟಾಗಿ ಫ್ರೈ ಆಗೈತೆ ರೀ. ಈಗ ಅದು ಇದಕ್ಕೆ ಹಾಕಿ ಅದನ್ನು ತಿಕ್ನೆಸ್ ಈ ಥರ ಇರ್ಬೇಕು ನೋಡಿರಿ. ಫುಲ್ ಅಳುಕೂ ಅಲ್ಲ, ಫುಲ್ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಲೆವೆಲ್ದಾಗ ಇತ್ತಂದ್ರೆ ರುಚಿ ಕೊಡ್ತೈತ್ರಿ ಮತ್ತು ಚಲೋ ತೆಂಗುನು ಬೆಂದಿರ್ತೈತ್ರಿ. ಇದಕ್ಕೆ ಹಾಕಿ ಕೈಯಾಡ್ಸ್ಕೋಬೇಕ್ರಿ. ಈಗ ಅದನ್ನು ಕಡಿ ತನಕನೂ ಅದು ತಳ ಹಿಡಿಲಾರ್ದಂಗೆ ಗಟ್ಟಿ ಆಗೋ ಮಟನೂ ನೀಟಾಗಿ ಹಂಗೆ ಕೈಯಾಡ್ಸ್ಕೊತಾನೆ ಇರ್ಬೇಕ್ರಿ. ನೋಡಿರಿ, ಈಗ ಇದನ್ನು ಹಾಕೋತೀನಿ ರೀ. ಹಾಕ್ಕೊಂಡು ನೀಟಾಗಿ ಕವರ್ ಮಾಡಿ ಮ್ಯಾಲೇನು ನೀರು ಹಾಕುವಂಥ ಏನು ಅವಶ್ಯಕತೆ ಇಲ್ಲರಿ. ಸಣ್ಣ ಉರಿ ಒಳಗೆ ಇಟ್ಕೊಂಡು ಈ ಥರ ಹಾಕ್ಕೊಂಡು ಕೈಯಾಡ್ಸ್ಕೊತಾನೆ ಇರ್ಬೇಕ್ರಿ. ಒಂದೇ ಥರ ತಿಂದು ಬೇಸ್ರಾಗಿರ್ತೈತಲ್ರಿ, ಆವಾಗ ಈ ಅಂಥ ಟೈಮ್ನ್ಯಾಗ ಇದನ್ನ ಮಾಡ್ಕೊಡ್ಬೋದ್ರಿ. ಈಗ ಹುಟ್ಟಿದ ಮಕ್ಳು ಇರ್ತಾವಲ್ರಿ, ಏಳು ತಿಂಗಳು ಎಂಟು ತಿಂಗ್ಳದ ಮಕ್ಳು ಇರ್ತಾವಲ್ರಿ, ಅವಾಗ ಅನ್ನದ ರುಚಿ ಹಸ್ತಿರ್ತೀವಿ ನಾವು ಮಕ್ಕಳಿಗೆ. ಆವಾಗ ಇದು ಗಟ್ಟಿ ಕೂಡ ಹೊಟ್ಟೆನೂ ತುಂಬ್ತೈತ್ರಿ. ಖಾರ ಸ್ವಲ್ಪ ಕಡಿಮೆ ಹಾಕಿ ನೀವು ಬರೀ ಇಲ್ಕಂದ್ರೆ ಉಪ್ಪು ಅಷ್ಟು ಹಾಕಿ ಮಕ್ಕಳಿಗೆ ರುಚಿನೂ ಹತ್ತತ್ರಿ, ಹೊಟ್ಟೆನೂ ತುಂಬುತ್ತಾ. ಅಂಥ ಮಕ್ಕಳಿಗೆ ಒಂಬತ್ತು ತಿಂಗಳ ಎಂಟು ತಿಂಗಳ ಮಕ್ಕಳಿಗೆ ಕೂಡ ಇದನ್ನು ನೀವು ತಿನ್ನಿಸ್ಬೋದು ರೀ. ಇದ್ರೊಳಗನೆ ಸ್ವಲ್ಪ ನೀವು ರಾಗಿ ಹಿಟ್ಟು ಕೂಡ ಮಿಕ್ಸ್ ಮಾಡಿಕೊಂಡು ಮಾಡ್ಕಾಟ ಮಕ್ಳು ತಿನ್ ಗಟ್ಟಿ ಊಟ ಅಂತ ಹೇಳ್ತೀನಿ ರೀ. ಮತ್ತು ಮಕ್ಕಳಿಗೆ ಹೊಟ್ಟೆ ತುಂಬುತ್ತೆ ರೀ. ಈಗ ಅನ್ನ ಅಷ್ಟು ತಿನ್ನಿಸೋದ್ರಿಂದ ಮೈ ಬರುತ್ತಂತಾರೆ ರೀ. ಅದಕ್ಕೋಸ್ಕರ ಅನ್ನದಕ್ಕಿಂತ ಇಂಥ ಜೋಳದ ಹಿಟ್ಟಿಂದ ನಾವು ಇದನ್ನ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಕೂಡ ಕಸು ಆಗತ್ತೆ ರೀ. ನೋಡಿರಿ, ಈ ಥರ ಇದನ್ನ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡು ಗುಂಡಗೆ ಮುದ್ದಿನೂ ಮಾಡ್ಕೋತಾರೆ ರೀ. ನಾನು ಇದೇ ಥರ ಮಾಡ್ಕೊಂಡಿರ್ತೀನಿ ರೀ. ಮಕ್ಳಿಗೆ ಇದು ತುಂಬ ಇಷ್ಟ ಆಗುತ್ತೆ ಅಂಥೇಳಿ ಸುಡು ಸುಡ್ದ ಅಳಕಾಗಿದ್ದಾಗ ಮ್ಯಾಲೆ ಸುಡು ಸುಡುದು ತುಪ್ಪ ಹಾಕಿ ಕೊಟ್ರೆ ತಿಂದ್ಬಿಡ್ತಾರೆ, ಗುಳು ಗುಳು ನುಂಗಿ ಬಿಡ್ತಾರೆ ರೀ.
ಇದು ಬಾಯಾಗ ಹಲ್ಲಿಲ್ಲಾರ್ದು ವಯಸ್ಸಾದ ಮನ್ಯಾಗ ವಯಸ್ಸಾದ ಅತ್ತೆ ಮಾವ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಂಥವ್ರು ಯಾರಿಗಾದ್ರೂ ನೀವು ಮಾಡಿಕೊಟ್ರು ಯಾರೂ ಒಲ್ಲೆ ಅನ್ನಂಗಿಲ್ಲ ರೀ. ಅಷ್ಟು ರುಚಿಯಾಗಿರ್ತೈತಿ, ಹೊಟ್ಟೆನೂ ಜಲ್ದಿ ತುಂಬ್ತೈತೆ ರೀ. ನೋಡಿರಿ ಈ ಥರ ಆಗೈತ್ರಿ ಇದು. ಇದು ನೀಟಾಗಿ ಕೈಯಾಡ್ಸ್ಕೋಬೇಕ್ರಿ ಹಂಗೆ ಭಾಳ ಅದು ತಳ ಹಿಡಿತೈತ್ರಿ, ಅದಕ್ಕೋಸ್ಕರ ಕೈಯಾಡ್ಸ್ಕೊಂತರ್ಬೇಕು. ರೆಡಿ ಆಗೈತ್ರಿ. ಇಲ್ಲೊಂದು ಪ್ಲೇಟಿಗೆ ನಾನು ಅದನ್ನು ಸರ್ವ್ ಮಾಡ್ಕೋತೀನಿ ರೀ. ನನ್ನ ಮಕ್ಕಳಿಗಂತೂ ಇದನ್ನ ಉಂಡ್ಮೇಲೆ ಸಹ ಅನ್ನ ಉಣ್ಲಿಕ್ಕೂ ನಡಿತೈತಿ, ಇದು ಹೊಟ್ಟೆ ತುಂಬ ತಿಂದು ಮಲ್ಕೊಂಬಿಡ್ತಾರೆ ರೀ. ಅಷ್ಟು ಅರ್ಜೆಂಟ್ ಒಳಗೆ ಇದನ್ನು ಈಗ ಮಾಡಿ ಮಧ್ಯಾಹ್ನ ತಿಂತೀನಿ ಅಂದ್ರೆ ಸುಡು ಸುಡ್ದಾಗಿ ಇದನ್ನು ಮಾಡ್ಕೊಂಡು ತಿಂದಾಗ ಭಾರಿ ಟೇಸ್ಟ್ ಇರ್ತೈತೆ ರೀ. ಮ್ಯಾಲೆ ತುಪ್ಪ ಹಾಕೊಂಡೀನಿ ರೀ. ನೋಡಿರಿ ಎಷ್ಟು ಮಸ್ತ್ ಬಂದೈತೆ ಅಂತ. ಇವತ್ತಿಂದೆಲ್ಲ ವಿಡಿಯೋ ಲಾಗ್ ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿರಿ. ನಮಸ್ಕಾರ ರೀ, ಮತ್ತೆ ಸಿಗ್ತೀನಿ.